ಹೊಸ ಜಮೀನು ಅಥವಾ ಪ್ಲಾಟ್ ಖರೀದಿಗೆ ಮುನ್ನೆಚ್ಚರಿಕೆ ಕ್ರಮಗಳು. ಇತ್ತೀಚಿನ ದಿನಗಳಲ್ಲಿ ಹೊಸ ಜಮೀನು ಅಥವಾ ಹೊಸ ಪ್ಲಾಟ್ ಖರೀದಿಸುವ ಆಸಕ್ತಿ ಜನರಲ್ಲಿ ಹೆಚ್ಚುತ್ತಿದೆ. ಆದರೆ ಖರೀದಿಗೆ ಮೊದಲು ಕೆಲ ಮಹತ್ವದ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳದೇ ಇರುವುದೇ ನಷ್ಟ ಎದುರಾಗಬಹುದು. ಮುಂದೆ ಪಶ್ಚಾತ್ತಾಪ ಪಡುವುದಕ್ಕಿಂತ ಮುಂಚೆಯೇ ಈ ಪ್ರಮುಖ ಅಂಶಗಳನ್ನು ಗಮನದಲ್ಲಿ ಇಟ್ಟುಕೊಳ್ಳಿ. ಮೊದಲನೆಯದಾಗಿ, ದಾಖಲೆ ಪರಿಶೀಲನೆ. ಜಮೀನು ಅಥವಾ ಪ್ಲಾಟ್ ಕಾನೂನುಬದ್ಧವೇ ಅಥವಾ ಅಲ್ಲವೇ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಅಂತರ್ಜಾಲದಲ್ಲಿ ಮುಟೇಷನ್, RTC, ಖಾತಾ ಪಹಣಿ, ವಿಳಾಸ ದಾಖಲೆ, ಎನ್ಕಂಬರೆನ್ಸ್ ಸರ್ಟಿಫಿಕೇಟ್ ಮುಂತಾದ ದಾಖಲೆಗಳನ್ನು ಪರಿಶೀಲಿಸಿ. ಎರಡನೇದಾಗಿ, ಮಾಲೀಕರ ಹಕ್ಕು ದೃಢೀಕರಣ. ಜಮೀನಿನ ಮಾಲೀಕರು ಯಾರು ಎಂಬುದನ್ನು ನಿಖರವಾಗಿ ತಿಳಿದುಕೊಳ್ಳಿ. ಫೇಕ್ ಡಾಕ್ಯುಮೆಂಟ್ ಇಟ್ಟುಕೊಂಡು ಮಾರಾಟ ಮಾಡೋ ವ್ಯಕ್ತಿಗಳು ಇರುತ್ತಾರೆ. ಒರಿಜಿನಲ್ ದಾಖಲೆಗಳನ್ನು ಪರಿಶೀಲಿಸಿ ಮತ್ತು ಎಡವಟ್ಟಿಗೆ ಸಿಕ್ಕದಂತೆ ನೋಟರಿ ಅಥವಾ ವಕೀಲರ ಮೂಲಕ ಪರಿಶೀಲನೆ ಮಾಡಿಸಿಕೊಳ್ಳಿ. ಮೂರನೇದಾಗಿ, ರೋಡು ಮತ್ತು NA ತಳಹದಿ ಪರಿಶೀಲನೆ. ಜಮೀನು ಕನ್ವರ್ಷನ್ ಆಗಿದೆಯಾ ಅಥವಾ ಇನ್ನೂ ಕೃಷಿ ಭೂಮಿಯಾ ಎಂಬುದನ್ನು ಪರಿಶೀಲಿಸಬೇಕು. ಮನೆ ಅಥವಾ ಪ್ಲಾಟ್ ಕಟ್ಟಲು ಅನುಮತಿ ಹೊಂದಿದ ಭೂಮಿಯಾಗಿರಬೇಕು. ರಸ್ತೆ ಬದಿಯ DP, DDP ಸಮ್ಮತಿತ ಯೋಜನೆಯಲ್ಲಿದೆಯಾ ನೋಡಬೇಕು. ನಾಲ್ಕನೇದಾಗಿ, ಸ್ಥಳದ ಪರಿಶೀಲನೆ. ಪ್ಲಾಟ್ ಅಥವಾ ಜಮೀನಿನ ಸ್ಥಳ ಕಾನೂನುಬದ್ಧವೋ, ಪ್ರವೇಶ ದಾರಿ ಹೊಂದಿದೆಯೋ, ನೀರಿನ ಸೌಲಭ್ಯವೇ ಇದೆಯೋ ಹಾಗೂ ನೆರೆಹೊರೆಯ ಪರಿಸರ ಸುರಕ್ಷಿತವೋ ಎಂಬುದನ್ನು ಸ್ಥಳಕ್ಕೆ ಹೋಗಿ ಸ್ವತಃ ನೋಡಿ ಖಚಿತಪಡಿಸಿಕೊಳ್ಳಿ. ಐದನೇದಾಗಿ, ಬ್ಯಾಂಕ್ ಲೋನ್ ಲಭ್ಯತೆ. ಆ ಜಮೀನಿಗೆ ಬ್ಯಾಂಕುಗಳಿಂದ ಲೋನ್ ಸಿಗುತ್ತದೆಯಾ ಎಂಬುದನ್ನು ಪರಿಶೀಲಿಸಿ. ಕೆಲ ಭೂಮಿಗಳಿಗೆ ಬ್ಯಾಂಕ್ ಸಾಲ ನೀಡುವುದಿಲ್ಲ. ಇದು ಕೂಡ ಒಂದು ಕಾನೂನು ದೃಷ್ಟಿಯಿಂದ ಪರಿಶೀಲನಾ ಸೂಚನೆ. ಆರನೇದಾಗಿ, ಹಬ್ಬು ಕುಖ್ಯಾತಿ ಅಥವಾ ವಿವಾದವಿದೆಯೇ ಎಂಬುದನ್ನು ಪರಿಶೀಲನೆ. ಆ ಜಮೀನು ನ್ಯಾಯಾಲಯದಲ್ಲಿ ತಿಂದಿರುವ ವ್ಯಾಜ್ಯವಿದೆಯಾ ಅಥವಾ ಡಿಸ್ಪ್ಯೂಟ್ನಲ್ಲಿದೆಯಾ ಎಂಬುದನ್ನು ನ್ಯಾಯಾಲಯದ ದಾಖಲೆ ಅಥವಾ ಅಡ್ವೊಕೇಟ್ ಮಾರ್ಗದರ್ಶನದಲ್ಲಿ ಪರಿಶೀಲಿಸಬೇಕು. ಇನ್ನು ಏಳನೇದಾಗಿ, BSDA, BBMP ಅಥವಾ ಪ್ಲಾನಿಂಗ್ ಅಥಾರಿಟಿ ಅನುಮತಿ. ಪ್ಲಾಟ್ ಅಥವಾ ಪ್ಲಾಟ್ ಯೋಜನೆಗಳಿಗೆ ಸ್ಥಳೀಯ ನಿಗಮ ಅಥವಾ ಗ್ರಾಮ ಪಂಚಾಯಿತಿಯಿಂದ ಅನುಮತಿ ಇದೆಯಾ ನೋಡಬೇಕು. ಈ ಎಲ್ಲ ಹಂತಗಳನ್ನು ಗಮನದಲ್ಲಿ ಇಟ್ಟುಕೊಂಡು ಪ್ಲಾಟ್ ಅಥವಾ ಜಮೀನು ಖರೀದಿಸುವುದಾದರೆ ಭವಿಷ್ಯದಲ್ಲಿ ಕಾನೂನು ತೊಂದರೆ ಇಲ್ಲದೆ ಸುಖವಾಗಿ ಬದುಕಬಹುದು. ಮಾಹಿತಿ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.